ಆಟಿಸಂ ಸೊಸೈಟಿ ಉಡುಪಿ, ಕಮಲ್ ಎ ಬಾಳಿಗಾ ಚಾರಿಟೇಬಲ್ ಟ್ರಸ್ಟ್ ಮುಂಬೈ, ಡಾಕ್ಟರ್ ಎ.ವಿ. ಬಾಳಿಗಾ ಮೆಮೋರಿಯಲ್ ಆಸ್ಪತ್ರೆ ಉಡುಪಿ ಮತ್ತು ರೋಟರಿ ಕ್ಲಬ್ ಮಣಿಪಾಲ ಸಂಯುಕ್ತವಾಗಿ ಆಯೋಜಿಸಿದ್ದ ಸಂವೇದ ಸಭೆ 10 ಕಾರ್ಯಕ್ರಮ ಮೇ 24ರಂದು ಡಾಕ್ಟರ್ ಎ.ವಿ. ಬಾಳಿಗಾ ಸ್ಮಾರಕ ಆಸ್ಪತ್ರೆ ದೊಡ್ಡನಗುಡ್ಡೆಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವು ಬೆಳಗ್ಗೆ 10 ಗಂಟೆಗೆ ಕಮಲ್ ಎ ಬಾಳಿಗ ಸಭಾಂಗಣದಲ್ಲಿ ಉದ್ಘಾಟನೆಗೊಂಡಿತು. ಕಾರ್ಯಕ್ರಮ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಗಿ ಅದನ್ನು ಮಹೇಶ್ ಶೆಣೈ ಅವರು ನಿರ್ವಹಿಸಿದರು. ಸ್ವಾಗತ ಭಾಷಣವನ್ನು ಶ್ರೀಮತಿ ರೇಖಾ ಅವರು ಮಾಡಿದರು. ಡಾಕ್ಟರ್ ಲೆಸ್ಲಿ ಲೂಯಿಸ್, ಪ್ರೊಫೆಸರ್ ಮತ್ತು ಹೆಡ್ ಆಫ್ ಪೀಡಿಯಾಟ್ರಿಕ್ಸ್, ಕೆಎಂಸಿ ಮಣಿಪಾಲ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಎ.ವಿ. ಬಾಳಿಗ ಸಮೂಹ ಸಂಸ್ಥೆ ಉಡುಪಿ ಇದರ ಮೆಡಿಕಲ್ ಡೈರೆಕ್ಟರ್ ಡಾಕ್ಟರ್ ಪಿ.ವಿ. ಭಂಡಾರಿ ವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ರೋಟರಿ ಕ್ಲಬ್ ಮಣಿಪಾಲದ ಶ್ರೀ ನಾಗರಾಜ್ ಶೆಟ್ಟಿ ಉಪಸ್ಥಿತರಿದ್ದರು. ಮೂಲ ವಕ್ತಾರರಾಗಿ ಬಿಎಸ್ ಮಹೇಶ್ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಆಟಿಸಂ ಸೊಸೈಟಿಯ ಬ್ಯಾನರ್ ಅನಾವರಣಗೊಳಿಸಲಾಯಿತು. ಶ್ರೀಮತಿ ರೆಹನಾ ಅಯೂಬ್ ಧನ್ಯವಾದ ನೀಡಿದರು ಮತ್ತು ಶ್ರೀಮತಿ ಸುಜಾತ ಅವರು ಕಾರ್ಯಕ್ರಮ ನಿರ್ವಹಿಸಿದರು.
ಸ್ವಲೀನತೆ ಅಥವಾ ಆಟಿಸಮ್ ಈ ಸಂಸ್ಥೆ ನಮ್ಮ ಈ ಉಡುಪಿ ಜಿಲ್ಲೆಯಲ್ಲಿ ಕಳೆದ 4 ವರ್ಷದಿಂದ ಬೇಕಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಬೇಕಾದಂತಹ ಮಾಹಿತಿಯನ್ನು, ಬೇಕಾದಂತಹ ಚಿಕಿತ್ಸೆಯನ್ನು ನಮ್ಮ ಮಕ್ಕಳಿಗೆ ಕೊಟ್ಟು, ಪೋಷಕರಿಗೆ ಕೊಟ್ಟು ಅವರನ್ನು ಹುರಿದುಂಬಿಸ್ತದೆ ಮತ್ತು ಅವರನ್ನು ಮುಂದಕ್ಕೆ ಬರಲು, ಸಮಾಜದಲ್ಲಿ ಒಂದು ಆದರ್ಶ ವ್ಯಕ್ತಿಯಾಗಿ ಬದುಕಲು ಈ ಸಂಸ್ಥೆ ತುಂಬ ಸಹಾಯ ಮಾಡ್ತಿದೆ. ನಿಮಗೆ ಗೊತ್ತಿರ್ಬೋದು, ಸ್ವಲೀನತೆ ಇದ್ದವರು ಅಥವಾ ಆಟಿಸಮ್ ಇದ್ದವರು ತುಂಬ ಜನ ಇದ್ದಾರೆ. ಹೌದು, ಅಥವಾ ನೀವು ಅವರ ಹೆಸರನ್ನು ಕೇಳಿದ್ದೀರಿ ಅಂತಲೂ ಅನಿಸ್ತದೆ. ಅದರಲ್ಲಿ ನಿಮ್ಮ ಮುಂದೆ, ಪೋಷಕರ ಮುಂದೆ ನಾನು ಎರಡು ಹೆಸರನ್ನು ಮುಂದಿಡಲು ಪ್ರಯತ್ನಿಸ್ತೇನೆ. ಅದರ ಬಗ್ಗೆ ಅವ್ರು ನಿಮಗೆ ಗೊತ್ತಿರಲೂಬಹುದು. ಸುಜಾನ್ ಬಾಯ್ಲ್ ಅಂತ ಕೇಳಿದ್ದೀರಾ ಯಾರಾದರೂ? ಸುಜಾನ್ ಬಾಯ್ಲ್ ಅಂತ ಕೇಳಿದ್ದೀರಾ? ಅವರು ಒಬ್ಬರು ಸ್ಕಾಟಿಷ್, ಅವರು ಸಿಂಗರ್, ಉತ್ತಮ ಸಿಂಗರ್. ಅವರ ಸಣ್ಣ ಪ್ರಾಯದಲ್ಲಿ ಅವರಿಗೆ ಮಾತಾಡುವ ಶಕ್ತಿ ಇರಲಿಲ್ಲ, ಬೇರೆ ಒಟ್ಟಿಗೆ ಕಮ್ಯುನಿಕೇಷನ್ ಮಾಡ್ತಾ ಇರಲಿಲ್ಲ ಅವರು. ಆದರೆ ಮುಂದೆ ಬಂದ ಮೇಲೆ ಸ್ವಲ್ಪ ಸಮಯದ ನಂತರ ಅವರು ಹಾಡನ್ನು ಹಾಡಲಿಕ್ಕೆ ಶುರು ಮಾಡಿಸ್ತಾರೆ, ಪ್ರಖ್ಯಾತ ಗಾಯಕಿ ಆಗ್ತಾರೆ ಅವರು. ಅವರಿಗೆ ಆಸ್ಪರ್ಜರ್ಸ್ ಅಂತ ಹೇಳಿದರೆ ಈ ಆಟಿಸಮ್ ಸ್ಪೆಕ್ಟ್ರಮಲ್ಲಿ ಇರುವಂತಹ ಸ್ವಲ್ಪ ಕಡಿಮೆ ತಳಹಂತದ ಕಾಯಿಲೆ ಅಂತ ಹೇಳ್ತೇವೆ, ಅವರಿಗೆ ಇರುತ್ತದೆ. ಅವರು ಹಾಡಿದಂತಹ ಒಂದು ಗಾಯನ ತುಂಬ ಸುಂದರವಾಗಿದೆ. ಅದನ್ನು ಬರೆದವರು ಬೇರೆಯವರು. ನೀವು ಕೇಳಿರ್ಬೋದು ಆ ಗಾಯನ, "Make me a channel of peace" ಅಂತ. ಎಷ್ಟು ಜನ ಕೇಳಿದಿರಿ "Make me a channel of peace" ಅಂತ? ಅದರ ಕೆಲವು ವಾಕ್ಯವನ್ನು ನಿಮ್ಮ ಮುಂದೆ ಇಡಲು ಪ್ರಯತ್ನಿಸ್ತಾನೆ. ಅವರು ಅದನ್ನು ಬರೆದವರಲ್ಲ, ಆದರೆ ಮೊದಲನೇ ಬಾರಿ ಆ ಗಾಯನವನ್ನು ಹಾಡಿದವರು. ಮತ್ತು ಆ ಗಾಯನ ಆ ವಿಶ್ವವಿಖ್ಯಾತ ಆಗಿದೆ. ಆ ಗಾಯನದಲ್ಲಿರುವ ಕೆಲವು ವಾಕ್ಯಗಳು ಈ ಥರ ಇದ್ದಾವೆ: ದೇವರೇ, ನನ್ನಿಂದ ಶಾಂತಿಯ ದಾರಿಯನ್ನು ಮಾಡು, ಕೋಪವಿರುವಲ್ಲಿ ನನ್ನ ಪ್ರೀತಿಯನ್ನು ತರುವಂತೆ.
ಎಲ್ಲ ಗೊತ್ತಿರ್ಬೋದು, ನಮ್ಮ ಹೋದ ತಿಂಗಳು ಏಪ್ರಿಲ್ ಮಾಸದಲ್ಲಿ ತಿಂಗಳಲ್ಲಿ ಸಾಕಷ್ಟು ಒಂದು ಅವೇರ್ನೆಸ್ ಬಗ್ಗೆ ಹಲವಾರು ಪ್ರೋಗ್ರಾಮ್ಗಳನ್ನು ಮಾಡಿದರು. ಅಷ್ಟೇ ಅಲ್ಲ, ನಾವೊಂದು ಇಲ್ಲಿ ಒಂದು ನಮ್ಮ ಗೆಟ್ ಟುಗೆದರ್ ಮಾಡ್ತು. ಅದಕ್ಕೂ ಸಾಕಷ್ಟು ನಮಗೆ ನಮ್ಮ ಈ ಸಂವೇದ ಗ್ರೂಪಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಹಾಗೆ ನಾಡ್ದು ನಮ್ಮದು 27ನೇ ತಾರೀಕಿಗೆ ನಾವೊಂದು ಪಿಕ್ನಿಕ್ ಮಾಡಬೇಕಂತ ಎಣಿಸಿದ್ದೇವೆ. ಇದಕ್ಕೆಲ್ಲದಕ್ಕೂ ಸಾಕಷ್ಟು ನಮ್ಮ ಈ ಸಂವೇದ ಆಟಿಸಮ್ ಗ್ರೂಪ್ನ ಅಧ್ಯಕ್ಷರು ಹಾಗೂ ನಮ್ಮ ಅವರ ಎ.ವಿ. ಬಾಳಿಗ ಆಸ್ಪತ್ರೆ ಸಿಬ್ಬಂದಿಯವರು ನಮಗೆ ಬಹಳಷ್ಟು ಸಹಾಯ ಮಾಡ್ತಾ ಇದ್ದಾರೆ. ನಿಜವಾಗಿ ಇದು ಬಹಳ ಸಂತೋಷದ ವಿಷಯ ನಮಗೆ. ಎ.ವಿ. ನಮ್ಮ ಕೀರ್ತೇಶ್ರವರು ಹೇಳಿದರು, ನಿಮ್ಮ ಎಲ್ಲ ಒಂದು ಗ್ರೂಪ್ನವರಿಗೆ ಒಂದು ರಿಮೈಂಡ್ ಮಾಡಿ ಬರಲಿಕ್ಕೆ ಅಂತ. ಆಗ ನಾನು ಎಲ್ಲರಿಗೂ ರಿಮೈಂಡ್ ಮಾಡ್ತಾ ಹೋದೆ. ಆದರೆ ಕೆಲವರು ಆವಾಗ ಹೇಳಿದರು, ನಿಮ್ಮದು ಭಾರಿ ಒಳ್ಳೆಯ ಅವೇರ್ನೆಸ್ ಬರ್ತಾ ಇದೆ ಸರ್, ನಾನು ಎಣಿಸಲೇ ಇಲ್ಲ. ಯಾಕೆ ಹೇಳಿದರೆ, ಈಗ ಡಾಕ್ಟ್ರ್ ಹೇಳಿದರು, ನಾವು ಒಂದು ವರ್ಷದ ಹಿಂದೆ ನಾವು ಏನೋ ಒಂದು ಮಾಡಬೇಕಂತ ಇಲ್ಲಿ ಸೇರಿದಾಗ ನಮಗೇನೂ ಗೊತ್ತಿಲ್ಲ ಯಾರಿಗೆ, ಹೆಚ್ಚಿನವ್ರಿಗೆ. ನಂಗೆ ನಮ್ಮ ಎಲ್ಲ ಪೇರೆಂಟ್ಸ್ಗಳಿಗೆ ಇರ್ಬೋದು, ನಮ್ಮ ಉಡುಪಿಯಲ್ಲಿ ಏನೂ ಇಲ್ಲ. ಎಲ್ಲ ಹೊರಗಿನವರೆಲ್ಲ ಬಂದಾಗ ನಮ್ಮ ಮೊದಲನೇ ಎರಡನೇ ಮೀಟಿಂಗ್ನಲ್ಲಿ ಹೇಳ್ತಿದ್ರು, ನಮ್ಮ ಕೆನಡಾದಲ್ಲಿ ಅಷ್ಟುಂಟು, ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ ಮಕ್ಕಳಿಗೆ, ಭಾರಿ ಸೇರಿಸ್ತಾರಂತ, ನಮ್ಮಲ್ಲಿ ಏನಿಲ್ಲ ಅಂತ. ನಮಗೆ ಈಗ ಆಲ್ರೆಡಿ ನಮ್ಮ ಇವರು ಹೇಳಿದರು, ಮೆಜಿಷಿಯನ್ ಏನೋ ಮಾಡಿ ಉದ್ಘಾಟನೆ. ನಮ್ಮಲ್ಲಿ ಏನಿಲ್ದಿದ್ದಾಗ ಏನೋ ಎಲ್ಲ ಸೇರಿಸಿದಾಗ ಬಹಳ ಒಂದು ಉದ್ಘಾಟನೆ ಆಯಿತು. ಅದೇ ರೀತಿ ನಮಗೀಗ ಆಗ್ತಾ ಉಂಟು. ನಾನು ಹೇಳ್ತೇನೆ, 10 ತಿಂಗಳಲ್ಲಿ ಇಷ್ಟು ನಾವು ಡೆವಲಪ್ ಆಗ್ತದೆ, ಇಷ್ಟೊಂದು ಜನ ನಮ್ಮಲ್ಲಿ ಸೇರಿಸ್ತಾರೆ, ಇಷ್ಟು ಜನ ಒಂದು ಆಟಿಸಮ್ ಮಕ್ಕಳಿಗೆ ಒಂದು ಸಹಾಯ ಮಾಡ್ತಾರೆ ಅನ್ನೋ ವಿಷಯ ನಿಜವಾಗಿ ಸತ್ಯ ಅಂತ ಕಾಣ್ತಾರೆ.